Gundlupet ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ಕನ್ನಡ ಮನಸ್ಸುಗಳೇ, ನೋಡಿ, ಈಶಾ ಮಟ್ಕಪ್ಟಿ ಅಂತ ಮಡಕೆ ಮಣ್ಣಿನ ಲೋಟದಲ್ಲಿ ಆ, ಒಂದು ಚಹಾವನ್ನ ತಯಾರಿಸಿ ಅವರು ಕೊಡ್ತಾ ಇದ್ದಾರೆ. ಇದು ಗುಂಡ್ಲುಪೇಟೆಗೆ ಪ್ರಥಮ ಬಾರಿಗೆ ಬಂದಿದೆ. ನಾನು ಕೂಡ ಈ ಅಭಿರುಚಿಯನ್ನ ಸವಿದೆ, ಬಹಳ ಅದ್ಭುತವಾಗಿದೆ. ನೋಡಿ, ಸಾಧಾರಣವಾಗಿ ನಾವು ಟೀ ಕುಡಿದಾಗ ನಮಗೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಜಾಸ್ತಿ ಆಗುತ್ತೆ. ಇದರಲ್ಲಿ ನಾವು ಚಹಾ ಎಷ್ಟು ಸೇವನೆ ಮಾಡಿದ್ರು ಕೂಡ ನಮಗೆ ಅಸಿಡಿಟಿ ಅನ್ನೋದು, ಗ್ಯಾಸ್ಟ್ರಿಕ್ ಅನ್ನೋದು ಬರೋಲ್ಲ. ಆಮೇಲೆ ಕಬ್ಬಿಣಾಂಶ, ಐರನ್ ಕಂಟೆಂಟ್ ಕೂಡ ನಮ್ಮ ದೇಹಕ್ಕೆ ಬೇಕಾದರೆ ಇದರಲ್ಲಿ ಸಿಗುತ್ತೆ. ದಯಮಾಡಿ ಇವರಿಗೆ ಮನವಿ ಮಾಡ್ಕೊತೀನಿ, ಇವರಿಗೆಲ್ಲರೂ ಸಹಕಾರ ಕೊಡಿ. ಹಾಗೆಯೇ ನೋಡಿ, ಈಶಾ ಮಟ್ಕಪ್ಟಿ ಅಂತ ಮೊದಲು ಆಂಗ್ಲ ಭಾಷೆಗೆ ಆದ್ಯತೆ ಕೊಟ್ಟಿದ್ದಾರೆ ಇವರು. ಸರ್, ತಮ್ಮ ಹೆಸರು? ಶಿವಕುಮಾರ್ ಅಂತ. ಎಷ್ಟು ದಿನ ಆಯಿತು? ಇಪ್ಪತ್ತು ದಿನ ಆಗಿದೆ. ಮೊದಲು ಆಂಗ್ಲ ಭಾಷೆಗೆ ಆದ್ಯತೆ ಕೊಟ್ಟಿದ್ದಾರೆ. ಮುಂದ್ಗಡೆನೂ ಕೂಡ ಇವರು ನಾಮಫಲಕ ಹಾಕಿದ್ದಾರೆ, ಆಂಗ್ಲ ಭಾಷೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಇವರಿಗೆ ಮನವರಿಕೆ ಮಾಡ್ಕೊಳ್ತಾ ಇದ್ದೇವೆ. ಅವರು ಕೂಡ ಹೇಳಿದ್ದಾರೆ, ಬದಲಾವಣೆ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೇಲ್ಗಡೆ ಅರವತ್ತು ಶೇಕಡ ಅರವತ್ತು ಭಾಗ ಕನ್ನಡ ಹಾಕಿ, ಕೆಳಗಡೆ ಯಾವುದೇ ಭಾಷೆ ಉಳಿದ ನಲವತ್ತು ಶೇಕಡ ಭಾಗ ಹಾಕೊಳ್ಳಿ ಅಂತ ಅವ್ರಿಗೆ ಮನವರಿಕೆ ಮಾಡ್ಕೊಂಡಿದ್ದೀನಿ. ಒಂದೇ ವಾರದಲ್ಲಿ ಅವರು ಬದಲಾವಣೆ ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಶುಭವಾಗಲಿ, ತಾಯಿ ಭುವನೇಶ್ವರಿ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಅಂಗಡಿಗೆ ಬನ್ನಿ, ಪ್ರೋತ್ಸಾಹಿಸಿ ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರಗಳು.
ಬೋರ್ಡ್ ಪೂರ್ತಿ.
ಚೆನ್ನಾಗಿದೆ.